ಅಜ್ಜಿ ನಮಸ್ಕಾರ. ನಿಮ್ಮದು ಯಾವ ಊರು ಅಜ್ಜಿ?
ಆನೋಳು ಅಲ್ಲ, ನಮ್ಮದು ಕೊಟ್ಟಿರೋದು ಆನೋಳು, ಹುಟ್ಟಿದ ಕಿತ್ತೂರು.
ಹಾಂ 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 ಹಾಂ. ಅಲ್ಲಿ ನೀವು ಓ ಎಜುಕೇಷನ್ ಏನು ಮಾಡಿದ್ರಿ? ಓ ಏನು ಓದಿದ್ರಿ ನೀವು?
ಏನೂ ಓದಲಿಲ್ಲ, ಮಠ ಇಸ್ಕೂಲೇ ಇಲ್ಲ. ನಮ್ಮ ಜಗಲ ಮೇಲೆ ಕೂಲಿ ಮಠ ಹಾಕಿದ್ರು, ಅದರಲ್ಲಿ ಮೇಷ್ಟ್ರು.
ಹ್ಞೂ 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 ಹ್ಞೂ
ಗಂಡು ಮಕ್ಕಳೆಲ್ಲ ಸೇರಿಸಿದ್ರು, ಹೆಣ್ಮಕ್ಳು ಸೇರಿಸ್ಲಿಲ್ಲ, ಕೂಲಿ ಹಾಕಲ್ಲ ಅಂತ.
ಹ್ಞೂ. ಹಾಂ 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 ಹಾಂ. ಓದಲಿಲ್ಲ ನೀವು?
ಇಲ್ಲ, ಹೆಣ್ಮಕ್ಳು ಒಬ್ಬರು ಓದಲಿಲ್ಲ.
ಹಾಂ.
ನಮ್ಮ ಕೊ ಆ ಕೊಪ್ಪಳಲ್ಲೇ ಒಬ್ಬರು ಓದಲಿಲ್ಲ.
ಯಾವ ಇದರಲ್ಲಿ ನೀವು ಅಜ್ಜಿ ಹುಟ್ಟಿದ್ದು?
ನಾವು ಹಾಂ ಹಾಂ ಹಾಂ
ಸಾವಿರದ ಒಂಬೈನೂರ ನಲ್ವತ್ತು. ನಿಮ್ಮ ಆಧಾರ್ ಕಾರ್ಡ್ ನೋಡಿದೆ, ನಿಮ್ಗೆ ಜ್ಞಾಪನ ಇಲ್ಲ ಪಾಪ, ಗೊತ್ತಾಗ್ತಲ್ಲ ನಿಮಗೆ.
ಹಾಂ ಹಾಂ
ಸಾವಿರದ ಒಂಬೈನೂರ ನಲ್ವತ್ತರಲ್ಲಿ ಹುಟ್ಟ್ರಿ.
ಹಾಂ.
ಆ ಟೈಮಲ್ಲಿ ಸ್ವತಂತ್ರ ಇನ್ನೂ ಬಂದಿರಲಿಲ್ಲ ಅಲ್ಲ?
ಇಲ್ಲ
ಹಾಂ. ಮತ್ತು ಅವಾಗೆಲ್ಲ ನಿಮಗೆ ಸ್ಕೂಲು ಏನೂ ಇರಲಿಲ್ಲ?
ಬಂದು ಇಲ್ಲ, ಈ ಸ್ಕೂಲೇ ಇಲ್ವಲ್ಲ, ಈ ಸ್ಕೂಲೇ ಇಲ್ವಲ್ಲ ನೋಡೋಕ್ಕೆ.
ಈ ಹ್ಞೂ ಹ್ಞೂ ಹ್ಞೂ
ಈ ಐರಳ್ಳಿ ಮೇಷ್ಟ್ರು ಬಂದು ಎಲ್ಲರಿಗೂ ದೊಡ್ಡಮ್ಮಿ ಸಣ್ಣಮ್ಮಿ ಕರ್ಮಿ ಅವಳು ಇವಳು ಅಂತ ಹೆಸರು ಕಟ್ಟಿದ್ದೀರಲ್ಲ, ನಾನು ಹೆಸ್ರು ಹೇಳ್ತೀನಿ ಅಂತ ಎಲ್ಲ ಮಕ್ಳಿಗೂ ಕಟ್ಕೊಳ್ಳಿ ಅಂತ ಐರಳ್ಳಿ ಮೇಷ್ಟ್ರು ಬಂದು ಹೇಳಿದ್ದು ನಮಗೆ.
ಹ್ಞೂ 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 ಹ್ಞೂ
ಅಲ್ಲೇ ಇದ್ದರು ಅವರು, ನಮ್ಮ ಅಪ್ಪರ ಮನೆಯೇ ಮಧ್ಯಾಹ್ನ ಟೈಮು ಅಲ್ಲೇ ಊಟ ಮಾಡೋದು.
ಹ್ಞೂ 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 ಹ್ಞೂ.
ಹ್ಞೂ
ಅವಾಗೇನೂ ಇರಲಿಲ್ಲ ಹಂಗಾದ್ರೆ.
ಇಲ್ಲ,
ನೀವು ಮದುವೆ ಯಾವ ಏಜ್ಗಾದ್ರಿ?
ನಾವು ಹದಿನೆಂಟು ವರ್ಷಕ್ಕೆ.
ಹದಿನೆಂಟು ವರ್ಷಕ್ಕೆ.
ಹ್ಞೂ
ನಿಮ್ಮ ಉ ಅಜ್ಮೆ ನಿಮ್ಮ ಗ ಯಜಮಾನ್ರು ಯಾವ ಊರವರು?
ಆನ್ವಾಳು.
ಆನ್ವಾಡವರು.
ಹ್ಞೂ
ನೀವು ಹುಟ್ಟಿದ್ದೆಲ್ಲ ಚೆನ್ನಮ್ಮಗೆರೆಲ್ಲ?
ಹಾಂ, ನಾನು ಹುಟ್ಟಿದ್ದು ಕಿತ್ತೂರು.
ಕಿತ್ತೂರು ಕಿತ್ತೂರಲ್ಲಿ ಹುಟ್ಟಿದ್ದು ನೀವು.
ಹ್ಞೂ ಹ್ಞೂ ಹ್ಞೂ
ಕಿತ್ತೂರು ಇಲ್ಲಿ ಬರುತ್ತೆ ಅಲ್ಲಿ. ಸೊ ಅಲ್ಲಿಂದ ಆನ್ವಾಳಗೆ ಮದುವೆ ಮಾಡಿದ್ರು ನಿಮ್ಮನ್ನ.
ಆನ್ವಾಳು ಮದುವೆ ಮಾಡಿದರು.
ಆನ್ವಾಡಲ್ಲಿ ಎಷ್ಟು ಜನಸಂಖ್ಯೆ ಇತ್ತು ಅವಾಗೆಲ್ಲ ಒಂದು ಅಂದಾಜು ಮೇಲೆ ಹೋದಾಗ?
ನಮ್ಮ ವಟಾರದವರ ನಮ್ಮ ಮನೆ ಒಳಗೆ ಅವರು ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆ ವಾರ್ಗಿತ್ತಿರು, ಮೂರು ಜನ ಹೆಣ್ಮಕ್ಳು.
ಹ್ಞೂ ಹ್ಞೂ. ಆಗೆಲ್ಲ ರಾಜಕೀಯ ಅನ್ನೋದು ಇರಲಿಲ್ಲ, ರಾಜರು ಆಡಳಿತ.
ಇಲ್ಲ, ಆಗ ಯಾವ ರಾಜಕೀಯನೂ ಯಾವ ರಾಜಕೀಯನೂ ಇಲ್ಲ.
ಹಾಂ.
ಹ್ಞೂ
ಹೆಂಗೆ ಬರ್ತಿತ್ತು ನಿಮಗೆ ಸೌಕರ್ಯಗಳೆಲ್ಲ, ಏನೇನು ಇರ್ತಿತ್ತು ಆಗ?
ಆಗ ನಮಗೇನು ನಮಗೆ ನಮ್ಮ ಅಪ್ಪನ ಮನೆ ಮಾತ್ರವ ನಾವು ಹೊಲದ ಮಕ ನೋಡಿ ಬರುವಲ್ಲ.
ಹ್ಞೂ ಹ್ಞೂ
ಇಲ್ಲಿ ನಮಗೆ ಗೇಯಕ್ಕೆ ಹಾಕೊಂಬಿಟ್ರಲ್ಲ, ಇಲ್ಲಿ ಕಾಡು ಸೀಮ್ಗೆ ಅದಾವ.
ಹ್ಞೂ ಹ್ಞೂ ಹ್ಞೂ
ಆಗ ಹೋಗೋದು, ದನ ಮೇಯ್ಸೋದು, ಸೌದೆ ತರೋದು, ಕಾಯಿ ಸೊಪ್ಪು ಕುಯ್ಕೊಂಬರೋದು, ಹೊಲದಲ್ಲಿ ಮಾಡಿಕೊಂಡು ದನ ಕಾಯ್ಕೊಂಡು ನಾವು ಭಂಗ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಅಲ್ಲೇ ನೀವೀಗ ಹೇಳ್ದಂಗೆ ಹೊರ್ಗಡೆಯಿಂದ ಏನು ತರದೇನೆ ಅಲ್ಲೇ ಎಲ್ಲ ತಯಾರು ಮಾಡ್ಕೋತಿದ್ರಿ ಊರಲ್ಲೇ.
ಎಲ್ಲನೂ ಅಲ್ಲೇ ತಯಾರು ಮಾಡ್ಕೊಂಡು.
ಹೊರಗಡೆ ಏನೂ ತರ್ತಿದ್ದಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಹೊರಗಡೆ ಏನೂ ತರ್ತಿದ್ದಿಲ್ಲ. ಅಪ್ಪನ ಮನೆ ರಸಿ ಯಾರು ಹಾಕಿದ್ರು?
ಹೊರಗಡೆ. ಹಾಂ. ಈಗ ಈಗ ಅಡುಗೆ ಸಾಮಾನುಗಳೆಲ್ಲ ನಿಮ್ಮ ಊರಿನಲ್ಲೇ ತಯಾರಾಗ್ತಿತ್ತು ನಿಮ್ಮ ಅಲ್ಲೇ, ಹೊರಗಡೆಯಿಂದ ಏನೂ ತಗೊಬರ್ತಿರ್ಲಿಲ್ಲ.
ಹ್ಞೂ, ಎಲ್ಲ ಅಲ್ಲೇ. ಹ್ಞೂ ಇಲ್ಲ ಇಲ್ಲ, ಹೊರಗಡೆಯಿಂದ ಏನೂ ತರ್ತಿದ್ದಿಲ್ಲ ನಾವು.
ಹ್ಞೂ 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 ಹ್ಞೂ. ಆರೋಗ್ಯವಾಗಿ ಎಲ್ಲ ಅಲ್ಲೇ ತಂದು ಮಾಡ್ತಿದ್ರಿ.
ಹ್ಞೂ ಎಲ್ಲ ನಾಲ್ಕು
ಈ ಓಡಾಡೋಕ್ಕೆಲ್ಲ ವ್ಯವಸ್ಥೆ ಹೆಂಗಿರ್ತಿತ್ತು? ಈಗ ಯಾವ್ದಾರ ಪಕ್ಕದ ಹಳ್ಳಿಗೆ ಹೋಗ್ಬೇಕಾಯ್ತು ನೀವು.
ನಮ್ಗೆ ಬ ಆಗ ಮಾತ್ರವ ಕಾಡು.
ಹಾಂ ಹಾಂ ಹಾಂ
ಈ ಕೆಮ್ಮಂಗೆರೆ ತವಿಂದು ಸಂಗ್ರಶೆಟ್ಟಿಹಳ್ಳಿ ಗಂಟ ಹತ್ಗೋಡು ಗಂಟು ಕಾಡು.
ಹಾಂ ಹಾಂ ಹಾಂ
ಆ ಕಾಡು ಅಂಡಿ ಮೇಲೆ ಅಂಡಲ್ಲಿ ಹೋಗಬೇಕು.
ಹಾಂ ಹಾಂ ಹಾಂ
ಹತ್ಗೋಡ್ಗೆ ಹೋಗ್ಬೇಕಾಗ್ಲಿ, ಸಂಗ್ರಶೆಟ್ಟಿಹಳ್ಳಿಗೆ ಹೋಗ್ಬೇಕಾಗ್ಲಿ, ಕೆಮ್ಮಂಗೆರೆಗೆ ಬರ್ಬೇಕಾದ್ರೆ ಕಾಡು ನಂಡೆ ಆ ಮುಣ್ಣು ಮೇಲೆ ಅಂಡಲ್ಲಿ ಬರ್ತಿದ್ರು, ಹೋಯ್ತಿದ್ರು.
ಹಾಂ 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 ಹಾಂ.
ಆಗ ಬೆಟ್ಟಕ್ಕೆ ಪೂರ ಎಲ್ಲದೇನದು ಗೊತ್ತಿತ್ತಿಲ್ಲ, ರೋಡು ಇತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹತ್ತು ಒಂದಕ್ಕೆ ಮಾತ್ರ ಹೋಗೋರು ಮೆಳೆ ಸಂತೆಗೆ.
ಹ್ಞೂ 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 ಹ್ಞೂ
ಅಷ್ಟು ಬಿಟ್ಟರೆ ಒಂದು ರೋಡೂ ಇಲ್ಲ ಆಗ.
ಹ್ಞೂ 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 ಹ್ಞೂ. ಆಮೇಲೆ ಅಜ್ಜಿ, ನೀವು ನೀವು ಯಾ ನಿಮ್ಮ ಊರು, ನಿಮ್ಮ ಆನ್ವಾಳಗೆ ಮದುವೆ ಆದ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಈ ಅಲ್ಲಿನ ಆಡಳಿತ ಹೆಂಗಿರ್ತಿತ್ತು? ಈ ರಾಜಕಾರಣಿಗಳು ಏನಾರ, ಈ ರಾಜಕೀಯ ಯಾವಾಗ ರಾಜಕೀಯ ಇರಲಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಯಾವುದೂ ಇತ್ತಿಲ್ಲ.
ಇರಲಿಲ್ಲ. ಈ ರಾಜರುಗಳು ಏನಾರ ಬರ್ತಿದ್ರಾ ಏನಾರ ಅಲ್ಲಿ ನೋಡೋಕ್ಕೆ, ಗ್ರಾಮಗಳು ನೋಡೋಕ್ಕೆ ಆಗಲಿ?
ಇಲ್ಲ ಇಲ್ಲ, ಯಾರನ್ನೂ ಬಿಡ್ತಿತ್ತಿಲ್ಲ, ಏನೂ ಇಲ್ಲ.
ಬರೀ ನಿಮ್ಮ ಪಾಡು ನೀವಿದ್ರಿ. ವ್ಯವಸ್ಥೆಗಳು ಹೆಂಗಿರ್ತಿತ್ತು ಮತ್ತೆ?
ಸುಮ್ಮನೆ ಎಲ್ಲ ಈಗ ಹೊಲದಾಗೆಲ್ಲ ಕೂಲಿ ಮಾಡ್ಕೊಂಡು ತಿನ್ನೋರು, ಹಳ್ಳಿಗೆಲ್ಲ ಹೋಗೋರು, ಕೂಲಿ ಮಾಡಿಕೊಂಡು ಹಾಕ್ದೋರು ಪರ್ದೋರು ಹೋಗೋರು, ಕೂಲಿ ಮಾಡ್ಕೊಂಡು ತಿನ್ನೋರು.
ಹಾಂ. ಕೂಲಿ ಮಾಡಿದ್ರೆ ದುಡ್ಡು ಎಷ್ಟು ಕೊಡ್ತಿದ್ರು ಆಗ?
ಆಗ ಎರಡು ರೂಪಾಯಿ, ಒಂದು ರೂಪಾಯಿ, ಎಂಟಾಣಿ ಹೀಗೆಲ್ಲ ಕೊಡ್ತಿದ್ರು.
ಹಾಂ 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 ಹಾಂ. ಆ ರೀತಿ ಕೊಡ್ತಿದ್ರು.
ಹ್ಞೂ ಎಂಟಾಣಿ ಕೊಟ್ಟೆ ನಾವು ಹುಲ್ಲು ಕೀಳ್ಸಿದ್ದು,
ಎಂಟಾಣಿ ಕೊಟ್ಟು,
ಹುಲ್ಲು ಕೀಳ್ಸಿದ್ದು ಹೊಲದಲ್ಲಿ.
ಹಾಂ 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 ಹಾಂ.
ಹ್ಞೂ ಹುಲ್ಲು ಕಿತ್ತಿದ್ದು.
ಎಂಟಾಣಿಗೆ ಎಷ್ಟು ಎಕರೆ ಎಷ್ಟು ಎಕರೆ ಉಳ್ಳಿ ಚೆಲ್ಲಿದ್ರಿ?
ನಾವು ಆಗ ಒಟ್ಟಿಗೆ ಒಟ್ಟಿಗೆ ಅಲ್ಲೊಂದು ಆರು ಎಕರೆ, ಇಲ್ಲೊಂದು ಹತ್ತಿ ಮರದ ಹಾಳ್ಗಂಟ ಒಂದು ನಾಲ್ಕು ಎಕರೆ,
ಹ್ಞೂ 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 ಹ್ಞೂ
ಕಂಚ್ಕರ್ ಮಂಟಿವ ಒಂದು ನಾಲ್ಕು ಎಕರೆ ಅಷ್ಟು ಜಮೀನು.
ಹ್ಞೂ. ಆಯಿತು. ಈಗ ನಿಮ್ಮ ಅಲ್ಲಿ ಆದ ಇದು ಎಲ್ಲ ಮದುವೆ ಆದಮೇಲೆ ಆಗಿದ್ದಿದ್ದು ನಿಮಗೆ.
ಹ್ಞೂ ನಮ್ಮ ನಾದಿನಿನೂ ದೊಡ್ಡನರ್ಗೊಬ್ಳು ಕೊಡ್ತು, ಅಣ್ಣಳಿಗೊಬ್ಳು ಕೊಡ್ತು, ಈ ನಮ್ಮ ಅಪ್ಪನ ಮನೆ ನಮ್ಮ ಅಣ್ಣನಿಗೆ ಒಬ್ಬನ ಕೊಡ್ತು.
ಹಾಂ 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 ಹಾಂ.
ಹ್ಞೂ
ಆ ಆ ಟೈಮಲ್ಲಿ ಅಜ್ಜಿ ಕರೆಂಟ್ ಎಲ್ಲ ಇರಲಿಲ್ಲ, ಏನೂ ಇರಲಿಲ್ಲ.
ಇಲ್ಲ, ಕರೆಂಟು ಇಲ್ಲ, ಯಾವುದೂ ಇಲ್ಲ.
ಎಲ್ಲ ಹೆಂಗೆ ಬೆಳಗ್ಗೆ ರಾತ್ರಿ ಆದಮೇಲೆ ಬೆಳಗ್ಗೆ ಟೆ ಯಾವ ಥರ?
ಸಿಮೆಂಟೆ.
ಸೀಮೆಣ್ಣೆ ದೀಪ.
ಹ್ಞೂ
ಸೀಮೆಣ್ಣೆ ಹೆಂಗೆ ಸಿಗ್ತಿತ್ತು ನಿಮಗೆ?
ಆ ಕಮ್ಮಿ ಸಿಕ್ಕೋದು.
ಅಲ್ಲ, ಯಾರು ತಂದು ಕೊಡ್ತಿದ್ರು ಅದನ್ನು?
ಅಂದರೆ ಆ ಸಹ ಹೋಗಿ ತರೋರು ಹತ್ತು ಕೊಡ್ತೆ, ಹತ್ತು ಕೊಡು ತ ಮೇಳೆ ಒಳಗೆ ದಾರಿ ಮಾಡಿದರು,
ಸಾವಿರದ ಒಂಬೈನೂರ ನಲ್ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನೀವು ಹುಟ್ಟಿದ್ರಿ ಅಂತ ಹೇಳಿದ್ರಲ್ವಾ?
ಹತ್ತು ಕೊಡ್ಗೆ ಹೋಗೋರು. ಹ್ಞೂ ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ನೀವು ಹದಿನೆಂಟು ವರ್ಷಕ್ಕೆ ಮದುವೆ ಆದರೆ ಅಂದಾಜು ಅಲ್ಲಿಗೆ ಸಾವಿರದ ಒಂಬೈನೂರ ಐವತ್ತೈದು ಐವ ಐವತ್ತೆಂಟಿಗೇನೋ ನೀವು, ಇಲ್ಲ ಅರುವತ್ತು ಅರವತ್ತೆರಡಕ್ಕೆ ನೀವು ಆನ್ವಾಳಗೆ ಬಂದ್ರಿ ಅನ್ಕೋತೀನಿ.
ಹ್ಞೂ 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 ಹ್ಞೂ
ಅಷ್ಟು ಒಂದು ಆಸುಪಾಸು ಇರ್ತದೆ, ತಪ್ಪಿದ್ರೆ ಕ್ಷಮಿಸಿ. ಸೊ ಅಲ್ಲಿಂದ ನಿಮ್ಮ ಜೀವನ ಸ್ಟಾರ್ಟ್ ಆಯಿತು.
ಹ್ಞೂ
ನೀವು ನೋಡಿರೋದನ್ನ ನೀವು ಹೇಳ್ತಾ ಇದ್ದೀರ ನೀಟಾಗಿ.
ಹ್ಞೂ
ಆಹಾರ ಪದ್ಧತಿ ಎಲ್ಲ ನೀವೇ ತಯಾರು ಮಾಡ್ಕೋತಿದ್ರಿ.
ಹ್ಞೂ
ಈಗ ಹೊರ್ಗಡೆಯಿಂದ ಈ ಎಣ್ಣೆ ತರ್ತಿದ್ರಲ್ಲ, ಹೊರ್ಗಡೆಯಿಂದ ಏನು ಎಣ್ಣೆ ತರ್ತಿರ್ಲಿಲ್ಲ ಅಲ್ವಾ?
ಹ್ಞೂ
ಅಡುಗೆ ಎಣ್ಣೆಗಳು
ಹ್ಞೂ ಹ್ಞೂ ಅಡುಗೆ ಎಣ್ಣೆ
ಹಾಂ, ಯಾವ ರೀತಿ ಮಾಡ್ತಿದ್ರಿ ಅದನ್ನು?
ಹತ್ತು ಹೋಗೋರಲ್ಲ ತರೋಕೆ ಎಣ್ಣೆಯ.
ಅಡುಗೆ ಅಡುಗೆ ಎಣ್ಣೆ ನಾನು ಹೇಳ್ತಾ ಇರೋದು. ಅಡುಗೆಗೆ ಹಾಕ್ತಿರಲ್ಲ ನೋಡಿ ಈಗ.
ಅದು ಮುದ್ದೆ, ಅನ್ನ ಅನ್ನ ಅಂಶವೇ ಇಲ್ಲ, ಬರೀ ಮುದ್ದೆ, ಬರೀ ಮುದ್ದೆ.
<laughs> ಹಾಂ ಹಾಂ ಹಾಂ.
ಹ್ಞೂ ಅನ್ನದ ಅಂಶವೇ ಇಲ್ಲ.
ಯಾಕೆ ಅನ್ನ ಯಾಕೆ ಮಾಡ್ತಿರ್ಲಿಲ್ಲ?
ಆ ಅಕ್ಕಿ ಆಗ ಅಕ್ಕಿ ಸಂತೆಗಳಲ್ಲೂ ಸಿಗ್ತಿತ್ತಿಲ್ಲ.
ಅನ್ನ ಯಾಕೆ ಮಾಡ್ತಿರ್ಲಿಲ್ಲ?
ರಿಪೇರ್ ಆಶಾ.
ಹ್ಞೂ, ಸಂತೆಗೆ ಹೋದ್ರೆ ಸಂತೆಲಿ ಹೋಗಿ ಸಿಕ್ತಿಲ್ಲ.
ಈಗೆಲ್ಲ ಬಂದಿದೆಯಲ್ಲ, ಈಗೆಲ್ಲ ಈಗೆಲ್ಲ ಇಡ್ಲಿ ದೋಸೆ ಅದೆಲ್ಲ ಏನೂ ಇಲ್ಲ ಹಂಗಾದ್ರೆ.
ಹ್ಞೂ, ಇಲ್ಲ, ಯಾವುದೂ ಇಲ್ಲ.
ಚೆನ್ನಾಗಿ ಒಳ್ಳೆ ಬರೀ ಮುದ್ದೆ ಹೊಡಿ, ರಾಗಿ ಮುದ್ದೆ.
ಒತ್ತರ ಎದ್ದು ಆ ಬರೀ ಒತ್ತರ ಎದ್ದರೆ ರಾಗಿ ರೊಟ್ಟಿ, ಇನ್ನು ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ, ಇನ್ನು ಸಂಜೆ ಮುದ್ದೆ.
ಹ್ಞೂ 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 ಹ್ಞೂ
ಕಾಫಿ ಇಲ್ಲ. ಹಾಲಿರೋದು ಬೇಕಾದಷ್ಟು ಎಲ್ಲ ಇರೋದು, ಕಾಫಿನೂ ಕುಡಿತಿದ್ದೆ.
ಹ್ಞೂ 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 ಹಾಲು ಇರೋದು ಕಾಪಿ ಕುಡಿತಿತ್ತಿಲ್ಲ.
ಹಾಂ,
ಹಾಲು ಯಾವ ಹಸುದಲ್ಲಿ ಇರ್ತಿತ್ತು? ಯಾವ ಥರ ಹಸುಗಳು ಇರ್ತಿತ್ತು? ಹಸು
ಹಸ್ಗಳು ನಾಡು ಹಸ್ಗಳು.
ನಾಡು ಹಸುಗಳು ಯಾವ ಥರ ತಳಿಗಳು ನೋಡ್ತಿದ್ರಿ ನೀವು ನೋಡ್ದಂಗೆ? ಯಾವ ಥರ, ಎಲ್ಲಿ ಎಷ್ಟಿತ್ತು, ಯಾವ್ಯಾವ ತಳಿ ಇತ್ತು ಅವಾಗ ನೋಡ್ದಂಗೆ ನೀವು?
ಆಗ ಬಿಳಿವು ಕರಿವು ಎಲ್ಲ ಇದ್ದು.
ಎ
ಹೆಣ್ಮಕ್ಳು ಇಲ್ಲ ಹಸ್ಕೊಳ್ಳಲ್ಲ ಆಗ, ಬರೀ ನಮ್ಮ ನಾಡು ಹಸ್ಗಳೇ.
ಹಾಂ ಹಾಂ ನಾಟಿ ಹಸುಗಳೇ ಇರ್ತಿದ್ವು ಬರೀ ಮನೆಯಲ್ಲಿ, ಎಮ್ಮೆಗಳು ಇರ್ತಿದ್ವು.
ಹಾಂ, ನಾಟಿ ಹಸ್ಗಳು, ಎಮ್ಮೆ. ಹ್ಞೂ,
<laughs> ಈ ನಿಮ್ಮ ಮನೆಗಳಲ್ಲಿ ಜಾಸ್ತಿ ಯೂಸ್ ಮಾಡಿರೋದು ಯಾವುದು ನಾಟಿ ಹಸುಗಳಲ್ಲಿ?
ಅವರು ನಾಟಿ ಹಸ್ಗಳಲ್ಲೇ ಹಾಲು ಕರಿತಿದ್ರು.
ಉಳುಮೆ ಎಲ್ಲ ಅದೇ ಮಾಡ್ತಿತ್ತು.
ಹ್ಞೂ, ಉಳಕ್ಕೂ ಅವರೆಲ್ಲ ಉಳೋರು, ಹಾಲು ಅವರೆಲ್ಲ ಕರೆಯೋರು.
ಆರೋಗ್ಯ. ಹಾಂ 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 ಹಾಲು ಅವೇ ಕೊಡ್ತಿತ್ತು, ಉಳುಮೆನೂ ಅದೇ ಮಾಡ್ತಿತ್ತು.
ಹ್ಞೂ ಹ್ಞೂ ಮಾಡ್ತಿದ್ರು.
ಈ ಅಡುಗೆ ಎಣ್ಣೆ ಮಾತ್ರ ನೀವು ಅಡುಗೆ ಎಣ್ಣೆ ಊರಲ್ಲಿ ಸಿಗ್ತಿರ್ಲಿಲ್ವಾ?
ಊರಲ್ಲಿ ಸಿಕ್ಕತ್ತೆ. ಊರಾಗ ಯಾರೂ ಒಂದು ಅಂಗಡಿನೂ ಇಟ್ಟಿತ್ತಿಲ್ಲ ಆಗ.
ಅಂಗಡಿನೂ ಇರಲಿಲ್ಲ, ಅಡುಗೆ ಎಣ್ಣೆನೂ ಸಿಗ್ತಿರ್ಲಿಲ್ಲ ನಿಮಗೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಅಡುಗೆ ಎಣ್ಣೆನೇ ಇಲ್ಲ.
ಹೆಂಗೆ ಮಾಡ್ತೀರಿ ಮತ್ತೆ ಅಡುಗೆ ಎಲ್ಲ?
ಅಯ್ಯೋ, ಉಪ್ಪೆಸ್ರು ಮಾಡೋದು, ಹಂಗೆ ಒಂದು ಹೆಸ್ರು ಮಾಡೋದು ಅದೇ. ಆಗ ಊಟ ಸರಿಯಾಗಿ ತಿಂದಿಲ್ಲ, ಆಗೇನೂ ಇರ್ತಿಲ್ಲ.
ನಿಮಗೆ ನಾನೊಂದು ಇನ್ನೊಂದು ಕೇಳ್ಬಿಡ್ತೀನಿ, ಆಗಿನ ಲೈಫ್ ಚೆನ್ನಾಗಿರ್ತಿತ್ತೋ ಈಗಿನ ಲೈಫ್ ಚೆನ್ನಾಗೈತೆ ಹೇಳಿ?
ಹ್ಞೂ, ಇಲ್ಲ, ಆಗ ಹಂಗೆ ತಿಂದರು ಆಳೆ ಚೆನ್ನಾಗಿದ್ದು ಆಗ.
ಆಗ ನೀವು ಬದುಕ್ತಿದ್ರಲ್ಲ ಆ ರೀತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹಾಂ ಹಾಂ,
ಈಗ ಈಗ ಬಂದಿದ್ದೀರಲ್ಲ ಈಗ ಪ್ರೆಸೆಂಟು.
ಏ ಈಗ ಬಿಡಿ, ಈಗ ಸರಿಯಾಗಿಲ್ಲ ನನಗೆ, ಆಗ ಸರಿಯಾಗಿತ್ತು.
<laughs> ಹಾಂ ಹ್ಞೂ
ಹ್ಞೂ, ನೀವು ಹೇಳ್ತಿದ್ದೀರಿ ಈ ಹಿಟ್ಟು ಮಧ್ಯಾಹ್ನದಲ್ಲಿ ಒತ್ತಾರೆ ಉಂಡ್ಬಿಟ್ಟೋದ್ರೆ ಮಧ್ಯಾಹ್ನ ತಂದು ಹಿಟ್ಟು ಕೈ ಮೇಲೆ ಮಾಡಿಕೊಂಡು ಮೆಣ್ಸಿನ್ಕಾಯಿ ರೊಕ್ಕ ಹಾಕ್ಕೊಂಡು ಕುಕ್ಕೊಂಡು ತಿನ್ನೋವು.
ಹ್ಞೂ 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 ಎಂಥ ಅದ್ಭುತವಾದ ವಿಷಯಗಳು ತಿಳಿಸಿದ್ರಿ. ಆಗ ನೀವೆಲ್ಲ ಎಣ್ಣೆ, ಅಡುಗೆ ಎಣ್ಣೆಗಳೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ. ಅದು ತಂದರು ಯಾವುದೋ ಹಬ್ಬ ಹರಿದಿನಗಳಿಗೆ ಇಲ್ಲ ದೂರದಲ್ಲಿ ಹೋಗಿ ಗಾಣಗಳಲ್ಲೇ ತಂದು ಮಾಡ್ತಿದ್ರಿ.
ಹ್ಞೂ
ನಾಟಿ ಹಸುಗಳ್ನ ಉಪಯೋಗಿಸ್ತಿದ್ರಿ.
ಹ್ಞೂ
ಆ ನಾಟಿ ಹಸುಗಳಲ್ಲಿ ನೀವು ಅದರಲ್ಲೇ ಉಳುಮೆ ನಡೀತಿತ್ತು, ಅದರಲ್ಲೇ ಹಾಲು ಎಲ್ಲ ನಿಮಗೆ ಬೆಣ್ಣೆ ತುಪ್ಪ, ಈ ತುಪ್ಪ ಎಲ್ಲ ತಿನ್ ಬೆಣ್ಣೆ ಎಲ್ಲ ಸಿಗ್ತಿತ್ತಾ?
ಎಲ್ಲ ಕರಿಯೋದಿದ್ವಿ. ಬೆಣ್ಣೆ ತುಪ್ಪ ಒಂದು ಪ ನಮ್ಮ ಅಪ್ಪನ ಮನೆ ನಾ ಆರು ಎಂಟು ಎಮ್ಮೆದು.
ಹ್ಞೂ ಹ್ಞೂ
ಅವರು ಬೆಣ್ಣೆ ತಗೊಂಡೋದ್ರು ನಾಲ್ಕಣಿ ಸೇರು ಎಂಟಣಿ ಸೇರು ರಾಮದೂರ್ ಸಂತಿಗೆ, ರಾಮದೂರಿಗೆ ತಗೊಂಡೋದ್ರೆ ಹ್ಞೂ ಕೊಡೋದೇ ಬೇಡ ಅಂದ್ಬಿಟ್ಟು ಅವರು ಹತ್ತು ಎಮ್ಮಿದ್ದು ಅವ್ರ ಮನೆ, ನಮ್ಮ ಅಪ್ಪರ ಮನೆ.
ಹ್ಞೂ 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 ಹ್ಞೂ
ನಾವು ಎಲ್ಲ ಹಾಕ್ಕೊಂಡೆ ತಿನ್ನೋವು, ಬೆಣ್ಣೆ ಎಲ್ಲ ಹಾಕ್ಕೊಂಡು ತಿನ್ಕೊಂಬಿಡವು. ಮಜ್ಜಿಗೆ ಪಜ್ಜಿಗೆ ಎಲ್ಲ ತಗೊಂಡೋಗಿ ಬಾನಿಗೆ ಹೋದ್ಬಿಡವು.
ಹ್ಞೂ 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 ಆಮೇಲೆ ಅಜ್ಜಿ, ಈಗ ನೀವು ಈಗಾಗಲೇ ಏಜು ನಿಮ್ಗೆ ಈಗ ನನ್ನ ಒಂದು ಆಸಿಪಾಸು ನೋಡೋದಾದರೆ ಒಂದು ಎಂಬತ್ತಾರು ವರ್ಷ, ಎಂಬತ್ತೇಳು ವರ್ಷ. ನಿಮಗೆ ಪಾಪ ಮರ್ತ್ಕೊಬಿಟ್ಟಿದ್ದೀರಿ, ಏಜು ಸರಿಯಾಗಿ ಗೊತ್ತಿಲ್ಲ.
ಹ್ಞೂ
ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿರೋದು ನೋಡೋದು ಹೇಳಿದ್ರೆ ಈಗ ನಿಮಗೆ ತೊಂಬತ್ತು ವರ್ಷ ಅಬೋ ಅಂತ ಆಗೈತೆ ಅಂತ ನನಗನ್ನಿಸ್ತೈತೆ.
ಆಗ ಆಗ
ಈಗ ಅಜ್ಜಿ ನಿಮಗೆ ಕ ಯಾವುದು ಕಾಯಿಲೆಗಳು ಅಂತ ಯಾವುದು ಬಂದಿಲ್ಲ?
ಇನ್ಯಾವುದಿಲ್ಲ, ಜಾಸ್ತಿ ಕೊಂದ್ಬಿಟ್ರೆ ಇನ್ಯಾವ ಕಾಯ್ದು.
ಅಂತ ಅದ್ಭುತವಾದ ಮಾತು ಹೇಳಿದ್ರಿ. ತೊಂಬತ್ತು ವರ್ಷ ಈಗಲೂ ಬಸ್ ಹತ್ತಿ ಬರ್ತೀರಾ, ನೀವು ಒಬ್ಬರೇ ಬರ್ತೀರಾ?
ಹ್ಞೂ ಅಯ್ಯೋ, ಆ ಕಣ್ಣು ಚಂದ ಕಂಡಿದ್ರೆ ನಾನು ಒಬ್ಬಳೇ ಹೋಯ್ತಿದ್ದೆ, ಕಾಲು ತೊಡೆದೆ ಕಣ್ಣು ಕಂಡಿದ್ದೆ.
ಕ ಅಂದರೆ ನಾ ಈಗ ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಈಗ ಅಟ್ಲೀಸ್ಟ್ ಈಗ ಬ ನಿಮಗೆ ಒಬ್ಬರು ಎಲ್ಪ್ ಇಲ್ದೇ ಈಗಲೂ ಓಡಾಡ್ತಾ ಇದ್ದೀರಾ.
ಹ್ಞೂ
ಈಗ ಬಸ್ ಹತ್ತೋದು ಗಿಸ್ ಹತ್ತೋದೆಲ್ಲ ಒಬ್ಬರೇ ಬರ್ತೀರಲ್ವಾ?
ಹ್ಞೂ ಹ್ಞೂ ಹೋಯ್ತೀನಿ.
ಯಾರೂ ಎಲ್ಪ್ ಬೇಕಾಗಿಲ್ಲ.
ಹಾಂ ಹಾಂ
ನೋಡಿ, ತೊಂಬತ್ತು ವರ್ಷ ಅವ್ರಿಗೆ ಬಸ್ ಹತ್ತಿ ತಾವೇನೇ ಒಂದು ಊರಿಂದ ಒಂದು ಊರಿಗೆ, ಈಗ ಮಗಳು ಮನೆಗೆ ಬಂದವರು ಅವರು. ಸೊ ಚೆನ್ನಮ್ಮಗೆರೆಗೆ ಆನ್ವಾಡಿಂದ ಅವ್ರ ಮಗಳು ಮನೆಗೆ ಬಂದು ಚೆನ್ನಮ್ಮಗೆರೆಯಲ್ಲಿ ಇವಾಗ ಇದ್ದಾರೆ ಸದ್ಯಕ್ಕೆ ಪ್ರೆಸೆಂಟು. ಸೊ ನಾವು ಅವ್ರು ಒಬ್ಬರೇ ಬಂದಿರೋದು. ನಾನು ಹೇಳ್ತಾ ಇರೋದು ಆ ತೊಂಬತ್ತು ವರ್ಷದಲ್ಲಿ ಇವತ್ತಿನ ಇದರಲ್ಲಿ ನಲ್ವತ್ತು ವರ್ಷಕ್ಕೆ ಐವತ್ತು ವರ್ಷಕ್ಕೆಲ್ಲ ಜೈ ಜೈ ಅಂತ ತಮ್ಮ ಜೀವನನ ಯಾತ್ರೆನೇ ಮುಗಿಸ್ಕೋತಾ ಇದ್ದಾರೆ. ಬಟ್ ಅವ್ರು ತೊಂಬತ್ತು ವರ್ಷ ಅವ್ರು ಬದುಕಿದ ರೀತಿ ಎಲ್ಲ ಕೇಳಿದ್ರಿ ನೀವು. ಅವಾಗೆಲ್ಲ ಏನು ಎಣ್ಣೆಗಳು ಇರಲಿಲ್ಲ, ಅಡುಗೆ ಎಣ್ಣೆಗಳು. ಯಾವುದೋ ದೂರದ ಊರಿಗೆ ಹೋಗಿ ನಾವು ಏನಾರು ಹಬ್ಬ ಇದ್ದರೆ ಗಾಣಗಳಲ್ಲಿ ತಂದು ಮಾಡ್ತಿದ್ರು. ಆಮೇಲೆ ನಾಟಿ ಹಸುಗಳು ಸಾಕ್ತಿದ್ರು. ಆ ನಾಟಿ ಹಸುಗಳಲ್ಲಿ ಬರುವಂಥ ಬೆಣ್ಣೆ, ತುಪ್ಪ, ಉಳುಮೆ ಎಲ್ಲ ನಡೀತಿತ್ತು. ಎಲ್ಲ ಕಲರ್ ಹಸುಗಳು ಇರ್ತಿತ್ತು, ಈ ಇಲಾತಿ ಹಸುಗಳು ಇರಲಿಲ್ಲ. ಇದ್ದಿದ್ದು ಬರೀ ಎಮ್ಮೆಗಳು ಮತ್ತು ನಾಟಿ ಹಸುಗಳು ಇರ್ತಿತ್ತು ಅಂತ ಹೇಳಿದ್ರು.
ಅಷ್ಟೇ.
ಹ್ಞೂ ತುಂಬ ಧನ್ಯವಾದಗಳು ಅಜ್ಜಿ, ತುಂಬ ಅತ್ಯಂತ ಅಮೂಲ್ಯವಾದ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ ನೀವು ಇವತ್ತಿನ ಜನ್ರೇಷನ್ಗೆ.
ಅಯ್ಯೋ, ಆವತ್ತಿನ ಕಷ್ಟ, ಆವತ್ತು ಕಷ್ಟವೇ ಇಲ್ಲ ನಮಗೆ. ಏಟು ಕೆಲಸ ಮಾಡೋಣ ಅನ್ನೋಂಗಾಗೋದು.
ಇದು ಮೇನ್ ಪಾಯಿಂಟು.
ಯಾಕೆ ದಿನ ಬೆಣ್ಣೆ ಅನ್ನ ತಿನ್ನೋವಲ್ಲ.
ನಿಲ್ಲಿಸಿ ನಿಲ್ಲಿಸಿ ಅಜ್ಜಿ, ಒಂದು ನಿಮಿಷ ಮಾಡ್ತೀನಿ, ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ಕೋತೀನಿ ಅದನ್ನು.
ಹ್ಞೂ.